ಜಾತಿ ಪರಿಶಿಷ್ಟ ಪಂಗಡ ವಿದ್ಯಾಸಂಸ್ಥೆಗಳ ಹಕ್ಕು ರಕ್ಷಣಾ ಒಕ್ಕೂಟ ಕಲಬುರಗಿ ಭಾಗ ಕಲಬುರಗಿ ವತಿಯಿಂದ ನಾವು ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಅವರ ವತಿಯಿಂದ ಅವರಿಗೆ ನಮ್ಮ ಕಲಬುರಗಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ನಾವು ಮನವಿ ಪತ್ರ ಸಲ್ಲಿಸಲಿಕ್ಕೆ ಬಂದಿದ್ದೀವಿ ಕಲ್ಯಾಣ ಕರ್ನಾಟಕದ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆಡಳಿತ ಮಂಡಳಿಯರು ನಡೆಸುತ್ತಿರುವ ಅನುದಾನ ರಹಿತ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸುವ ಕುರಿತು ಮನವಿ ನಾವು ಸಲ್ಲಿಸಲಿಕ್ಕೆ ಬಂದಿದ್ದೀವಿ ನಾವು ಸುಮಾರು ತೊಂಬತ್ತೈದರಿಂದ ಇಲ್ಲಿವರೆಗೆ ಸತತವಾಗಿ ನಮ್ಮ ಎಸ್ ಸಿ ಎಸ್ ಟಿ ಸಂಘ ಸಂಸ್ಥೆಗಳು ಬಹಳ ವರ್ಷದಿಂದ ನಾವು ಅನುದಾನ ರಹಿತ ಶಾಲೆಯನ್ನಾಗಿ ನಾವು ನಡ್ಸ್ತಾ ಬಂದಿದ್ದೀವಿ ಇತ್ತೀಚೆಗೆ ನಮ್ಮ ಸರ್ಕಾರದವರು ನಮಗೆ ಅನುದಾನ ನೀಡಲಿಕ್ಕೆ ಬಹಳಷ್ಟು ವಿಳಂಬ ಮಾಡ್ತಿದ್ದಾರೆ ಕಾರಣ ಕೆಲವೇ ಕೆಲವೇ ನಮ್ಮ ಮನವಿಯನ್ನು ಈಗಾಗಲೇ ಸಾಕಷ್ಟು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಣ ಸಚಿವರಿಗೂ ಕೂಡ ಮನವಿ ಸಲ್ಲಿಸಿದ್ದೀವಿ ಆದರೆ ಯಾವುದಾದರೂ ಯಾವುದೂ ಪ್ರಯೋಜನ ಇಲ್ಲ ಆದ ಕಾರಣ ನಾವು ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಜಿ ಸಲ್ಲಿಸ್ತದೆವು ಅವೊಂದು ಒಂದು ಬೇಡಿಕೆ ಈ ಸೆಪ್ಟೆಂಬರ್ ಹದಿನೇಳರ ನಂತರ ಹದಿನೇಳರವರೆಗೆ ನಮ್ಮ ಮನವಿಯನ್ನು ಪರಿಗಣಿಸಿ ನಮಗೆ ಯಾವುದಾದ್ರೂ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕು ಈಡೇರಿಸಿದ್ದರೆ ನಾವು ಇವತ್ತು ಮುಂದಿನ ದಿನಗಳಲ್ಲಿ ಹದಿನಾರು ಸೆಪ್ಟೆಂಬರ್ ಹದಿನೇಳರ ಒಳಗೆ ಒಂದು ಧರಣಿ ಸತ್ಯಾಗ ಕೂಡ ಕಾರ್ಯಕ್ರಮ ನಾವು ಎಸ್ ಸಿ ಎಸ್ ಟಿ ಅಂತ ಹೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ತಿಳಿಸುತ್ತೇವೆ ನಮ್ಮ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಲ್ಯಾಣ ಕರ್ನಾಟಕದ ಕನ್ನಡ ಮಾಧ್ಯಮ ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಅನುದಾನ ನೀಡಬೇಕು ಎರಡನೇದಾಗಿ ಕಲ್ಯಾಣ ಕರ್ನಾಟಕದ ಪರಿಶಿಷ್ಟ ಜಾತಿ ಪಂಗಡದ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ನವೀಕರಣದ ನಿಯಮ ಮತ್ತು ನಿಬಂಧನೆಗಳು ಸಡಿಲಿಕೆ ಮಾಡಿ ಶಾಶ್ವತ ನವೀಕರಣಗೊಳಿಸಬೇಕು ಯಾಕಂದರೆ ಪ್ರತಿ ವರ್ಷ ನಾವು ನವೀಕರಣ ಮಾಡಬೇಕಾಯ್ತಂದರೆ ಹದಿನೈದು ಇಪ್ಪತ್ತು ಸಾವಿರಲಿಂದ ನಮಗೆ ಖರ್ಚಾಗ್ತಾಯಿದೆ ಅದಕ್ಕೆ ನಮಗೆ ಶಾಶ್ವತವಾಗಿ ನವೀಕರಣ ಮಾಡಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ ಮೂರನೇದಾಗಿ ಕಲ್ಯಾಣ ಕರ್ನಾಟಕದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಆರ್ ಟಿ ಇ ಮರು ಜಾರಿ ಮಾಡಬೇಕು ಮತ್ತು ಸರ್ಕಾರಿ ಶಾಲೆಗಳಲ್ಲಿರುವ ಎಲ್ಲ ಸವಲತ್ತುಗಳನ್ನು ನಮ್ಮ ಅನುದಾನ ರಹಿತ ಶಾಲೆಗಳಿಗೆ ಒದಗಿಸಬೇಕು ನಾಲ್ಕನೇದಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಶಾಲಾ ಕಟ್ಟಡಗಳ ಮತ್ತು ಮೂಲಭೂತ ಸೌಕರ್ಯಗಳನ್ನು ಅನುದಾನ ಮಂಜೂರು ಮಾಡಬೇಕು ಕೆ ಕೆ ಆರ್ ಡಿ ವಿಲಿಂದ ಐದನೇದಾಗಿ ಕಲ್ಯಾಣ ಕರ್ನಾಟಕ ಖಾಸಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮರಣ ಹೊಂದಿದ ಮತ್ತು ನಿವೃತ್ತಿ ಹೊಂದಿದ ಮತ್ತು ಇತರ ಈ ಥರ ಯಾವುದೇ ರೀತಿಯಾಗಿ ತೆರವಾದ ಹುದ್ದೆಗಳನ್ನು ಎರಡು ಸಾವಿರದ ಇಪ್ಪತ್ತುವರೆಗೆ ಕೂಡಲೇ ಅವರನ್ನು ತುಂಬಿಕೊಳ್ಳಲು ಒಂದು ಶಾಲಾ ಆಡಳಿತ ಮಂಡಳಿಗೆ ಅನುಮತಿ ನೀಡಿ ಆದೇಶ ಮಾಡಬೇಕಂತೇಳಿ ಇವೆಲ್ಲ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕು ಇಲ್ಲದಿದ್ದರೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೆರವು ಹಾಕುವುದರ ಮುಖಾಂತರ ಮತ್ತು ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಹೂಡುವ ಮುಖಾಂತರ ನಮ್ಮೆಲ್ಲ ಪರಿಶಿಷ್ಟ ಜಾತಿ ವಿದ್ಯಾಸಂಸ್ಥೆಗಳ ನಮ್ಮ ಒಕ್ಕೂಟ ರಕ್ಷಣೆ ಒಕ್ಕೂಟ ಏನಿದೆ ಅವರೆಲ್ಲ ಕೂಡಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗಿತ್ತು ಹೇಳಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಈ ಮನವಿ ಪತ್ರ ಸಲ್ಲಿಸಿದ್ದೀವಿ ನಮ್ಮ ಹೆಸರ ನಮ್ಮ ಹೆಸರು ಅನಿಲ್ ಕುಮಾರ್ ಡಾಂಗಿ ಅಂತ ಹೇಳಿ